ಹಾಯ್ ಹಲೋ ಸ್ನೇಹಿತರೆ, welcome back to Shubha Channel. ನಾಳೆ ಆಷಾಢ ಏಕಾದಶಿ ಇದೆ. ಈ ಏಕಾದಶಿ ದಿನ ಹಸುವಿಗೆ ಈ ಒಂದು ವಸ್ತುವನ್ನು ತಿನ್ನಲು ಕೊಡೋದ್ರಿಂದ ನಮ್ಮ ಜನ್ಮ ಜನ್ಮಾಂತರದ ಪಾಪಗಳು ತೊಲಗಿ ಹೋಗುತ್ತೆ. ಹಾಗೆಯೇ ಯೋಗ ನಿದ್ರೆಯಲ್ಲಿ ಶ್ರೀ ವಿಷ್ಣು ಆಷಾಢ ಏಕಾದಶಿ ಅಥವಾ ದೇವಶಯನಿ ಏಕಾದಶಿ ಯಾವಾಗ ಪ್ರಾರಂಭ ಆಗುತ್ತೆ, ಏಕಾದಶಿ ತಿಥಿ ಎಷ್ಟು ಗಂಟೆಗೆ ಮುಕ್ತಾಯ ಆಗುತ್ತೆ, ಹಾಗೆಯೇ ಅದರ ಮಹತ್ವ ಏನು, ಆಚರಣೆ ಯಾವ ರೀತಿಯಾಗಿ ಮಾಡಬೇಕು ಅಂತ ಸಂಪೂರ್ಣ ವಿವರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಏಕಾದಶಿ ತಿಥಿ ಹಿಂದೂ ಧರ್ಮದಲ್ಲಿ ಅತ್ಯಂತ ವಿಶೇಷವಾದ ಮಹತ್ವ ಕೂಡ ಇದೆ. ಈ ದಿನವನ್ನು ಪ್ರಪಂಚದ ಸೃಷ್ಟಿಕರ್ತನಾದ ವಿಷ್ಣುಗೆ ಸಮರ್ಪಿಸಲಾಗಿದೆ. ಈ ವರ್ಷ ದೇವಶಯನಿ ಏಕಾದಶಿ ಉಪವಾಸವನ್ನು ನಾವು ಜುಲೈ 17ರಂದು ಆಚರಿಸಲಾಗುತ್ತೆ. ಇನ್ನು ಪೌರಾಣಿಕ ನಂಬಿಕೆಗಳ ಪ್ರಕಾರ ಈ ಮಂಗಳವಾರ ದಿನದಂದು ಶ್ರೀಹರಿ ಯೋಗ ನಿದ್ರೆಗಾಗಿ ಕ್ಷೀರಸಾಗರಕ್ಕೆ ಹೋಗ್ತಾನೆ. 4 ತಿಂಗಳ ನಂತರ ದೇವೋತ್ತನಿ ಏಕಾದಶಿಯ ದಿನದಂದು ಎಚ್ಚರಗೊಳ್ತಾನೆ ಅಂತಲೇ ಹೇಳ್ಬೋದು. ಈ 4 ತಿಂಗಳುಗಳು ಯಾವುದೇ ಶುಭ ಅಥವಾ ಮಂಗಳ ಕಾರ್ಯಗಳು ನಡೆಯೋದಿಲ್ಲ. ದೇವಶಯನಿ ಏಕಾದಶಿಯನ್ನು ಆಷಾಢ ಏಕಾದಶಿ, ಪದ್ಮ ಏಕಾದಶಿ ಅಥವಾ ಹರಿಶಯನಿ ಏಕಾದಶಿ ಅಂತಲೂ ಕರೀತೀರಿ. ಈ ಏಕಾದಶಿಯ ದಿನದಂದು ನಾವು ಉಪವಾಸವನ್ನು ಆಚರಿಸುವವರು ಎಲ್ಲ ಪಾಪಗಳಿಂದ ಮುಕ್ತರಾಗ್ತಾರೆ ಅನ್ನೋ ನಂಬಿಕೆ ಕೂಡ ಇದೆ. ಏಕಾದಶಿ ತಿಥಿ ಎಷ್ಟು ಗಂಟೆಗೆ ಪ್ರಾರಂಭ ಆಗುತ್ತೆ ಅನ್ನೋದಾದರೆ ಜುಲೈ 16 ಮಂಗಳವಾರ ರಾತ್ರಿ 8:33 ಪ್ರಾರಂಭ ಆಗುತ್ತೆ. ಇನ್ನು ಅದೇ ರೀತಿಯಾಗಿ ಬುಧವಾರ ರಾತ್ರಿ ಅಂದರೆ ಜುಲೈ 17ನೇ ತಾರೀಕು ನಾಳೆ ರಾತ್ರಿ 9:02 ಕೊನೆಗೊಳ್ಳುತ್ತೆ. ಇನ್ನು ನಾವು ಸೂರ್ಯೋದಯದ ಗಣನೆಗೆ ತಗೊಂಡು ನಾಳೆ ನಾವು ದೇವಶಯನಿ ಏಕಾದಶಿಯ ಉಪವಾಸವನ್ನಾಗಲಿ ಶ್ರೀಹರಿಯ ಪೂಜೆಯನ್ನಾಗಲಿ ನಾಳೆ ನಾವು ಆಚರಣೆ ಮಾಡಬೇಕಾಗತ್ತೆ. ಈ ಬಾರಿ ಬಂದಿರುವ ದೇವಶಯನಿ ಏಕಾದಶಿ ಸರ್ವಾರ್ಥ ಸಿದ್ಧಿಯೋಗ, ಅಮೃತ ಸಿದ್ಧಿಯೋಗ ಹಾಗೆಯೇ ಶುಭ ಯೋಗಗಳಲ್ಲಿ ನಮಗೆ ಶುಕ್ಲ ಯೋಗ ಕೂಡ ರೂಪುಗೊಳ್ತಾ ಇದೆ. ನಾಳೆ ನಿಮಗೆ ಏಕಾದಶಿ ಇದೆ, ಹಾಗಾಗಿ ನಾಳೆ ಬೆಳಗ್ಗೆ ಬೇಗ ಎದ್ದು ಸ್ನಾನವನ್ನು ಮಾಡಿ ನಂತರ ಭಗವಾನ್ ವಿಷ್ಣುವನ್ನು ಧ್ಯಾನಿಸಬೇಕು, ಸಂಕಲ್ಪವನ್ನು ಮಾಡ್ಕೊಬೇಕಾಗತ್ತೆ. ಈ ದಿನ ಪೂರ್ತಿಯಾಗಿ ನಾನು ಉಪವಾಸವಿದ್ದು ಪೂಜೆ ಮಾಡ್ತೀನಿ ಅಂತ, ನಾನು ಆಹಾರವನ್ನು ತ್ಯಜಿಸ್ತೀನಿ ಅಂತ ನೀವು ಪ್ರತಿಜ್ಞೆ ಮಾಡಿ ನೀವು ಸಂಕಲ್ಪ ಮಾಡಿಕೊಂಡು ಪೂಜೆಯನ್ನು ಮಾಡಬೇಕಾಗತ್ತೆ. ಅಕಸ್ಮಾತ್ ನಿಮಗೆ ಉಪವಾಸ ಇರೋಕ್ಕಾಗಲ್ಲ ಅನ್ನೋರು ಹಾಲು ಹಣ್ಣು ತಿಂದು ಕೂಡ ಉಪವಾಸ ಇರ್ಬೋದು. ಉಪವಾಸ ಇರೋಕ್ಕಾಗತ್ತೆ ಅನ್ನೋರು ಮಾತ್ರ ಉಪವಾಸವಿರಿ. ನಾಳೆ ನೀವು ಸೂರ್ಯ ದೇವನಿಗೆ ಆರ್ಘ್ಯವನ್ನು ಕೊಡೋ ಸಮಯದಲ್ಲಿ ಅಂದರೆ ನೀವು ಸ್ನಾನ ಆಗಿದ ತಕ್ಷಣ ಮೊದಲು ನೀವು ಸೂರ್ಯ ದೇವನಿಗೆ ಆರ್ಘ್ಯವನ್ನು ಕೊಡಬೇಕಾಗತ್ತೆ. ಆರ್ಘ್ಯವನ್ನು ಕೊಡಬೇಕಂದ್ರೆ ಒಂದು ತಾಮ್ರದ ಚೆಂಬು ತಗೊಂಡು ಅದರಲ್ಲಿ ಶುದ್ಧವಾದ ನೀರನ್ನು ಹಾಕ್ಕೊಂಡು ಅದರಲ್ಲಿ ಒಂದು ಕೆಂಪು ಹೂವು ಹಾಗೆಯೇ ಕೆಂಪು ಅಕ್ಷತೆಯನ್ನು ಹಾಕಿ ನೀವು ಸೂರ್ಯ ದೇವನಿಗೆ ಆರ್ಘ್ಯವನ್ನು ಕೊಡಬೇಕಾಗತ್ತೆ. ಇಂದ ರಾತ್ರಿ ತನಕ ಉಪವಾಸವಿದ್ದು ಸಾಯಂಕಾಲ ಪೂಜೆ ಮಾಡೋ ಸಮಯದಲ್ಲಿ ನೀವು ಶ್ರೀ ವಿಷ್ಣು ಫೋಟೋ ಆಗಲಿ, ಶ್ರೀಕೃಷ್ಣನ ಫೋಟೋ ಆಗಲಿ, ವೆಂಕಟೇಶ್ವರ ಸ್ವಾಮಿ ಫೋಟೋ ಇದ್ರೂ ಕೂಡ ಅಥವಾ ಶ್ರೀರಾಮನ ಫೋಟೋ ಇದ್ದರೂ ಕೂಡ ನೀವು ಹಳದಿ ಹೂಗಳಿಂದ ನೀವು ಅಲಂಕಾರ ಮಾಡಿ ಒಂದು ತುಪ್ಪದ ದೀಪವನ್ನು ಹಚ್ಚಿ ನೀವು ಪೂಜೆ ಮಾಡಬೇಕಾಗತ್ತೆ. ಇನ್ನು ಪೂಜೆ ಮಾಡೋ ಸಮಯದಲ್ಲಿ ಈ ಮಂತ್ರವನ್ನು ಇಲ್ಲಿ 2 ಮಂತ್ರ ತಿಳಿಸ್ಕೊಟ್ಟಿದ್ದೀನಿ. ಈ 2 ಮಂತ್ರಗಳನ್ನು ಕೂಡ ಹೇಳ್ಕೊಬೋದು, ಅಥವಾ ನಿಮ್ಗೆ ಯಾವ್ದು ಆಗುತ್ತೋ ಆ ಮಂತ್ರವನ್ನು ನಿಮ್ಗೆ ಎಷ್ಟು ಸಾರಿ ಆಗುತ್ತೋ ಅಷ್ಟು ಸಾರಿ ಹೇಳ್ಕೊಳ್ಳಿ. ಇಷ್ಟೇ ಸಾರಿ ಹೇಳಬೇಕು ಅಂತ ಏನೂ ಇಲ್ಲ ಸ್ನೇಹಿತರೆ. ನಿಮಗೆ 21 ಸಾರಿ, 11 ಸಾರಿ, 51 ಸಾರಿ ಅಥವಾ 108 ಸಾರಿ ಈ ರೀತಿಯಾಗಿ ಎಷ್ಟು ಸಾರಿ ಆಗುತ್ತೋ ಅಷ್ಟು ಸಾರಿ ಈ ಮಂತ್ರವನ್ನು ಹೇಳ್ಕೊಬೋದು. ಈ ಏಕಾದಶಿಯ ದಿನ ನಾವು ಗೋಮಾತೆಗೆ ಈ ಚಿಕ್ಕ ವಸ್ತುವನ್ನು ತಿನ್ನಿಸೋದ್ರಿಂದ ಏಳೇಳು ಜನ್ಮಗಳ ಪಾಪಗಳು ಕಳೆದು ನಮಗೆ ಬ್ಯಾಂಕ್ ಬ್ಯಾಲೆನ್ಸು ಹೆಚ್ಚಾಗ್ತಾ ಹೋಗುತ್ತೆ, ದುಃಖಗಳು ದೂರವಾಗುತ್ತೆ, ಸುಖದ ದಿನಗಳು ಹತ್ತಿರ ಬರ್ತವೆ ಅಂತಲೇ ಹೇಳ್ಬೋದು. ಇನ್ನು ಹಿಂದೂ ಸಂಸ್ಕೃತಿಯಲ್ಲಿ ಗೋವುಗಳಿಗೆ ಪವಿತ್ರ ಸ್ಥಾನ ಕೂಡ ಇದೆ. ಹಸುವಿನೊಳಗೆ ಹಲವಾರು ದೇವರುಗಳು ಮತ್ತು ದೇವತೆಗಳು ವಾಸವಾಗಿರ್ತಾರೆ ಅನ್ನೋ ನಂಬಿಕೆ ಕೂಡ ಇದೆ. ಇನ್ನು ಹಸು ನಮಗೆ ಹಾಲನ್ನು ನೀಡೋದ್ರಿಂದ ಅದನ್ನು ನಾವು ತಾಯಿಯಂತೆ ಕೂಡ ನೋಡ್ತೀರಿ. ಈ ಕಾರಣಕ್ಕಾಗಿ ಭಾರತದಲ್ಲಿ ಹಸುಗೆ ಪೂಜೆಯನ್ನು ಮಾಡಲಾಗತ್ತೆ. ಇನ್ನು ನಮ್ಮ ಹಿಂದೂ ಸಂಸ್ಕೃತಿಯ ಪ್ರಕಾರ ನಾವು ಹಸುವಿಗೆ ಆಹಾರವನ್ನು ನೀಡೋದ್ರಿಂದ ವಿವಿಧ ಸಮಸ್ಯೆಗಳಿಗೆ ನಮಗೆ ಜ್ಯೋತಿಷ್ಯದಲ್ಲಿ ಪರಿಹಾರವನ್ನು ಕೂಡ ಕೊಟ್ಟಿದ್ದಾರೆ. ಹಸುವಿಗೆ ನೀವು ಯಾವ ಚಿಕ್ಕ ಒಂದು ವಸ್ತುವನ್ನು ಕೊಡಬೇಕು ಅನ್ನೋದಾದರೆ ನಾಳೆ ಬೆಳಗ್ಗೆಯಿಂದ ಸಾಯಂಕಾಲ ತನಕ ಯಾವ ಟೈಮಲ್ಲಿ ಆಗುತ್ತೋ ಅದೇ ಟೈಮಲ್ಲೇ ಕೊಡ್ಬೋದು. ಇದಕ್ಕೆ ಪರ್ಟಿಕ್ಯುಲರ್ ಟೈಮ್ ಅಂತ ಏನೂ ಇಲ್ಲ. ಹಾಗಾಗಿ ಯಾವ ವಸ್ತುವನ್ನು ನಾವು ಹಸುವಿಗೆ ಕೊಡಬೇಕು ಅನ್ನೋದಾದರೆ ಇದೇ ಹಿಟ್ಟಿನಿಂದ ಮಾಡಿದ ಚಪಾತಿ ಹಾಕ್ಬೋದು, ರೊಟ್ಟಿ ಹಾಕ್ಬೋದು, ಪೂರಿ ಹಾಕ್ಬೋದು. ಇದನ್ನು ನೀವು ಗೋಮಾತೆಗೆ ತಿನ್ನಿಸೋದಕ್ಕೂ ಮೊದಲು ನೀವು ಅದರ ಮಧ್ಯದಲ್ಲಿ ಅಂದರೆ ಚಪಾತಿ ಮಧ್ಯದಲ್ಲಿ ನೀವು ಸ್ವಲ್ಪ ಬೆಲ್ಲವನ್ನು ಹಾಕಿ ನೀವು ಗೋಮಾತೆಗೆ ತಿನ್ನಿಸ್ಬೇಕಾಗತ್ತೆ. ನಂತರ ಗೋಮಾತೆಗೆ ತಿನ್ನಿಸಿ ನೀವು 3 ಪ್ರದಕ್ಷಿಣೆಗಳನ್ನು ಬರಬೇಕಾಗತ್ತೆ. ಯಾಕೆ ಅನ್ನೋದಾದರೆ ಗೋಮಾತೆಯಲ್ಲಿ ನೀವು 33 ಕೋಟಿ ದೇವಾನು ದೇವತೆಗಳಿರ್ತಾರೆ. ಗೋಮಾತೆಯನ್ನು ಕಾಮಧೇನು ಅಂತ ಕೂಡ ಕರೀತಾರೆ. ಕಾಮಧೇನು ಅಂದರೆ ನಾವು ಬೇಡಿದ್ದನ್ನು ನಮಗೆ ಕರುಣಿಸುವಂಥ ದೇವತೆ ಅಂತಲೇ ಹೇಳ್ಬೋದು. ಹಾಗಾಗಿ ಗೋಮಾತೆಗೆ ಇದನ್ನು ನಾಳೆ ಯಾವಾಗಾಗುತ್ತೋ ಅವಾಗೆ ತಿನ್ನಿಸಿ, ಇದೇ ಪರ್ಟಿಕ್ಯುಲರ್ ಟೈಮಲ್ಲೇ ತಿನ್ನಿಸ್ಬೇಕು ಅಂತ ಏನೂ ಇಲ್ಲ. ಬೆಳಗ್ಗೆಯಿಂದ ರಾತ್ರಿ ತನಕ ನಿಮಗೆ ಏಕಾದಶಿ ಇರುತ್ತೆ. ರಾತ್ರಿ 9:30 ತನಕನೂ ಏಕಾದಶಿ ಇರುತ್ತೆ. ಹಾಗಾಗಿ ಸಾಯಂಕಾಲದ ತನಕ ನೀವು ರಾತ್ರಿ ತನಕ ನಿಮ್ಗೆ ಎಷ್ಟು ಆಗುತ್ತೋ ಅಷ್ಟು ನೀವು ರೊಟ್ಟಿಯನ್ನು ಕೊಡೋದಾಗಲಿ ಅಥವಾ ಚಪಾತಿಯನ್ನು ಕೊಡೋದಾಗಲಿ ಅಥವಾ ಪೂರಿಯನ್ನು ಕೊಡೋದ್ರಕ್ಕೂ ಮುಂಚೆ ನೀವು ಅದರಲ್ಲಿ ಬೆಲ್ಲವನ್ನು ಹಾಕಿ ನೀವು ಹಸುವಿಗೆ ತಿನ್ನಿಸ್ಬೇಕಾಗತ್ತೆ. ಈ ರೀತಿಯಾಗಿ ಮಾಡೋದ್ರಿಂದ ನಿಮ್ಮ ಏಳೇಳು ಜನ್ಮಗಳ ಪಾಪಗಳು ಕಳೆದು ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ, ದುಃಖಗಳು ಕಡಿಮೆ ಆಗುತ್ತೆ, ಸುಖ ದಿನಗಳು ನಿಮಗೆ ಹತ್ರ ಬರುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಕುಟುಂಬದಲ್ಲಿ ಚೆನ್ನಾಗಿರಬೇಕು, ಸೌಖ್ಯವಾಗಿರಬೇಕು ಅನ್ನೋದಾದರೆ ನಾಳೆ ನೀವು ಗೋಮಾತೆಗೆ ಇದನ್ನು ತಿನ್ನಿಸಿ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರಾದರೂ ಹೊಸಬರು ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. Thank you.